ಆಸ್ತಿ ವಿಚಾರಕ್ಕೆ ಬಂದ್ರೆ ಸಾಕಷ್ಟು ಕಾನೂನುಗಳು ಇವೆ. ಮಗ ಮೃತಪಟ್ಟರೆ ಆತನ ಆಸ್ತಿ ತಾಯಿಗೆ ಸೇರುತ್ತಾ ಅಥವಾ ಪತ್ನಿಗೆ ಸೇರುತ್ತಾ? ಈ ಇಬ್ಬರಲ್ಲಿ ಮಗನ ಆಸ್ತಿಯು ಯಾರ ಪಾಲಾಗುತ್ತೆ ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸಲಾಗಿದ್ದು, ತಪ್ಪದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಮಾಡಿ. ರಾಜ್ಯದಲ್ಲಿ ಇತ್ತೀಚೆಗೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇರುವ ಭೂಮಿ ಬೆಲೆಯಿಂದಾಗಿ ಅನೇಕ ಸಂಬಂಧಗಳಲ್ಲಿ ಬಿರುಕುಗಳು ಮೂಡಿವೆ. ಜಮೀನುಗಳ ಬೆಲೆ ಗಗನ ಮುಟ್ಟುತ್ತಿದ್ದು, ರೈತರ ಜಮೀನುಗಳ ಬೆಲೆಯು ಸಾಕಷ್ಟು ಎತ್ತರಕ್ಕೆ ಬೆಳೆದಿದೆ. ಹೆಂಡತಿಯಾಗ್ಲಿ ಅಥವಾ ಯಾರೇ ಆಗ್ಲಿ ಹಣ ಕಂಡ್ರೆ ಯಾರು ತಾನೇ ಬಿಡ್ತಾರೆ ಹೇಳಿ? ಗಾದೆ ಮಾತಿನಂತೆ ಹಣ ಕಂಡ್ರೆ ಹೆಣ ಕೂಡ ಬಾಯಿ ಬಿಡುತ್ತಂತೆ. ಇತ್ತೀಚೆಗೆ ಹೆಚ್ಚುತ್ತಾ ಇರುವ ಕಾನೂನಿನ ಆಸ್ತಿ ವಿವಾದಗಳನ್ನ ಗಮನಿಸಿದ ನ್ಯಾಯಾಲಯಗಳು ಮಗ ಮೃತಪಟ್ಟರೆ ಆಸ್ತಿಯ ಮುಂದಿನ ವಾರಸುದಾರರು ಯಾರು, ಅಂದ್ರೆ ಯಾರಿಗೆ ದೊರೆಯುತ್ತೆ ಎನ್ನುವ ಬಗ್ಗೆ ಸ್ಪಷ್ಟವಾಗಿ ಕಾನೂನಾತ್ಮಕ ಪರಿಹಾರಾತ್ಮಕ ವಿವರಗಳನ್ನ ನೀಡಲಾಗಿದೆ. ಭಾರತದಲ್ಲಿ ಆಸ್ತಿ ಉತ್ತರಾಧಿಕಾರವು ನಿರ್ದಿಷ್ಟ ಕಾನೂನುಗಳಿಂದ ನಿಯಂತ್ರಿಸಲ್ಪಡುತ್ತದೆ. ಮುಖ್ಯವಾಗಿ ಹಿಂದೂಗಳು, ಬೌದ್ಧರು, ಜೈನರು ಮತ್ತು ಸಿಖ್ಖರಿಗೆ ಹಿಂದೂ ಉತ್ತರಾಧಿಕಾರದ ಕಾಯ್ದೆ 1956 ಅನ್ವಯಿಸುತ್ತೆ. ಮಗನ ಮರಣಾಂತರ ಅವನ ಆಸ್ತಿ ಯಾರಿಗೆ ಸೇರಬೇಕು, ಅವನ ತಾಯಿಗೋ ಅಥವಾ ಅವನ ಹೆಂಡತಿಗೋ ಎಂಬ ಪ್ರಶ್ನೆ ಆಗಾಗ್ಗೆ ಉದ್ಭವಿಸುತ್ತೆ. ವಿಶೇಷವಾಗಿ ಮೃತನ ಮರಣಪತ್ರ ಅಂದ್ರೆ ವಿಲ್ ಇಲ್ಲದಿದ್ದಾಗ. ಭಾರತೀಯ ಕಾನೂನು ಚೌಕಟ್ಟು ಸ್ವಯಾರ್ಜಿತ ಆಸ್ತಿ ಅಂದ್ರೆ ಸ್ವತಃ ಗಳಿಸಿದ ಅಥವಾ ಖರೀದಿಸಿದ ಆಸ್ತಿ ಹೊಂದಿರುವ ವ್ಯಕ್ತಿಗೆ ಅದನ್ನ ಮರಣಪತ್ರ ಅಂದ್ರೆ ವಿಲ್ ಮೂಲಕ ಯಾರಿಗಾದ್ರೂ ನೀಡಲು ಅವಕಾಶ ನೀಡುತ್ತೆ. ವಿಲ್ ಕಾನೂನುಬದ್ಧವಾಗಿ ಮಾನ್ಯವಾಗಿರುವವರೆಗೆ ಯಾರೂ ಈ ನಿರ್ಧಾರವನ್ನ ಪ್ರಶ್ನಿಸಲು ಸಾಧ್ಯವಿಲ್ಲ. ಆದರೆ ಅನೇಕ ವ್ಯಕ್ತಿಗಳು ವಿಲ್ ಮಾಡದೆ ಹಠಾತ್ತಾಗಿ ನಿಧನರಾಗ್ತಾರೆ. ಅಂತಹ ಸಂದರ್ಭದಲ್ಲಿ ವಾರಸುದಾರಿಕೆ ಕಾನೂನು ಅಂದ್ರೆ ಇಂಟೆಸ್ಟೇಟ್ ಸಸೆಷನ್ ಜಾರಿಗೆ ಬರುತ್ತೆ. ಇದು ಮೃತನ ಆಸ್ತಿಯನ್ನ ಅವನ ಕಾನೂನುಬದ್ಧ ಉತ್ತರಾಧಿಕಾರಿಗಳ ನಡುವೆ ಹೇಗೆ ವಿತರಿಸಬೇಕು ಎಂಬುದನ್ನು ನಿರ್ಧರಿಸಲಾಗುತ್ತೆ. ವಿಲ್ಲಿಲ್ಲದೆ ಮಗನ ಆಸ್ತಿ ಯಾರಿಗೆ ಸಿಗುತ್ತೆ? ಹಿಂದೂ ಉತ್ತರಾಧಿಕಾರ ಕಾಯ್ದೆ 1956ರ ಪ್ರಕಾರ ಒಂದು ವೇಳೆ ಹಿಂದೂ ಪುರುಷನು ವಿಲ್ ಮಾಡದೆ ಮೃತಪಟ್ಟರೆ ಅವನ ಆಸ್ತಿ ನಿರ್ದಿಷ್ಟ ಕ್ರಮದಲ್ಲಿ ಅವನ ಉತ್ತರಾಧಿಕಾರಿಗಳಿಗೆ ವರ್ಗಾಯಿಸಲ್ಪಡುತ್ತೆ. ಕಾಯ್ದೆಯು ವರ್ಗ 1 ಉತ್ತರಾಧಿಕಾರಿಗಳನ್ನ ಸ್ಪಷ್ಟವಾಗಿ ವ್ಯಾಖ್ಯಾನಿಸುತ್ತದೆ. ಅವರಿಗೆ ಆಸ್ತಿಯ ಮೇಲೆ ಅಗ್ರಗಣ್ಯ ಹಕ್ಕು ಇರುತ್ತೆ. ಉತ್ತರಾಧಿಕಾರಿಗಳು ಇವರನ್ನ ಒಳಗೊಂಡಿರ್ತಾರೆ. ಅಂದ್ರೆ ತಾಯಿ, ಹೆಂಡತಿ, ವಿಧವೆ ಆಗಿರ್ಬೋದು, ಪುತ್ರರು, ಪುತ್ರಿಯರು ಮತ್ತು ಮೃತಪಟ್ಟ ಪುತ್ರರು ಅಥವಾ ಪುತ್ರಿಯರ ಮಕ್ಕಳು. ಪ್ರಮುಖವಾಗಿ ಮೃತಪಟ್ಟ ಮಗನು, ಹೆಂಡತಿ, ಮಕ್ಕಳು ಮತ್ತು ತಾಯಿಯನ್ನ ಹೊಂದಿದ್ರೆ ಅವನ ಆಸ್ತಿಯನ್ನ ಸಾಮಾನ್ಯವಾಗಿ ಅವರೆಲ್ಲರ ನಡುವೆ ಸಮಾನವಾಗಿ ವಿತರಿಸಲಾಗುತ್ತೆ. ಇದರ ಅರ್ಥ ತಾಯಿ ಮತ್ತು ಹೆಂಡತಿ ಮೃತರ ಆಸ್ತಿಯಲ್ಲಿ ಸಮಾನ ಪಾಲನ್ನ ಪಡೀತಾರೆ. ತಾಯಿಯ ಹಕ್ಕು, ಮೊದಲ ಉತ್ತರಾಧಿಕಾರಿಯ ಸ್ಥಾನ.
ವಿವಾಹಿತ ಮಗನ ಆಸ್ತಿಯ ಮೇಲೆ ತಾಯಿಗೆ ಹಕ್ಕಿಲ್ಲ ಎಂಬುದು ಸಾಮಾನ್ಯ ತಪ್ಪು ಕಲ್ಪನೆ. ಆದರೆ ಕಾನೂನು ತಾಯಿಗೆ ಗಮನಾರ್ಹ ಹಕ್ಕನ್ನ ಸ್ಪಷ್ಟವಾಗಿ ನೀಡುತ್ತೆ. ಹಿಂದೂ ಉತ್ತರಾಧಿಕಾರ ಕಾಯ್ದೆ ಸೆಕ್ಷನ್ 8 ಮರಣಪತ್ರವಿಲ್ಲದೆ ಮೃತಪಟ್ಟ ಪುರುಷರಿಗೆ ಉತ್ತರಾಧಿಕಾರದ ಸಾಮಾನ್ಯ ನಿಯಮಗಳನ್ನು ವಿವರಿಸಲಾಗುತ್ತೆ. ಆಸ್ತಿಯ ಮೊದಲ ವರ್ಗ ಉತ್ತರಾಧಿಕಾರಿಗಳಿಗೆ ಸೇರುತ್ತೆ ಎಂದು ಇದು ನಿರ್ದಿಷ್ಟಪಡಿಸುತ್ತೆ. ತಾಯಿಯನ್ನ ವರ್ಗ ಉತ್ತರಾಧಿಕಾರಿಯಾಗಿ ಸ್ಪಷ್ಟವಾಗಿ ಪಟ್ಟಿ ಮಾಡಲಾಗಿದೆ. ಇದರ ಅರ್ಥ ವಿವಾಹಿತ ಮಗ ಮೃತಪಟ್ಟರೆ ಅವನ ತಾಯಿಯು ಅವನ ಹೆಂಡತಿ ಮತ್ತು ಮಕ್ಕಳಿಗೆ ಸಿಗುವಷ್ಟೇ ಪಾಲನ್ನ ಆಸ್ತಿಯಲ್ಲಿ ಪಡೆಯುತ್ತಾರೆ. ಇದಲ್ಲದೆ ಒಬ್ಬ ವ್ಯಕ್ತಿಯ ಆಸ್ತಿಯನ್ನ ವಿಭಜಿಸಿದರೆ ಅವನ ಹೆಂಡತಿ ಅವನ ಮಕ್ಕಳಿಗೆ ಸಿಗುವಷ್ಟೇ ಪಾಲನ್ನ ಪಡೀತಾರೆ ಎಂದು ಕಾನೂನು ಕೂಡ ಹೇಳುತ್ತೆ. ಪತ್ನಿ ಮಕ್ಕಳಿಲ್ಲದಿದ್ರೆ ಯಾರಿಗೆ ಆಸ್ತಿ ಸಿಗುತ್ತೆ? ಮೃತರು ಅವಿವಾಹಿತರಾಗಿದ್ರೆ, ಒಬ್ಬ ಹಿಂದೂ ಪುರುಷನು ಅವಿವಾಹಿತನಾಗಿ ಮತ್ತು ವಿಲ್ ಇಲ್ಲದೆ ಮೃತಪಟ್ಟರೆ ಅವನ ಆಸ್ತಿಗೆ ತಾಯಿಯೇ ಮೊದಲ ಉತ್ತರಾಧಿಕಾರಿಯಾಗ್ತಾರೆ ಮತ್ತು ತಂದೆ ಎರಡನೇ ಉತ್ತರಾಧಿಕಾರಿಯಾಗ್ತಾರೆ. ಮೃತನ ತಾಯಿ ಸಹ ಜೀವಂತವಾಗಿಲ್ಲದಿದ್ರೆ ಅವನ ಆಸ್ತಿ ಅವನ ತಂದೆಗೆ ವರ್ಗಾಯಿಸಲ್ಪಡುತ್ತೆ. ಮೃತರು ವಿವಾಹಿತರಾಗಿದ್ದು ಮಕ್ಕಳೇ ಇಲ್ಲದಿದ್ರೆ, ವಿವಾಹಿತ ವ್ಯಕ್ತಿಯು ವಿಲ್ ಮಾಡದೆ ಮೃತಪಟ್ಟರೆ ಮತ್ತು ಅವನಿಗೆ ಮಕ್ಕಳಿಲ್ಲದಿದ್ರೆ ಅವರ ಆಸ್ತಿ ಸಾಮಾನ್ಯವಾಗಿ ಅವರ ಹೆಂಡತಿಗೆ ಸಿಗಲೇಬೇಕು. ಅಂತಹ ಸಂದರ್ಭದಲ್ಲಿ ಹೆಂಡತಿಯನ್ನ ಮೃತ ವ್ಯಕ್ತಿಯ ಮೊದಲು ಉತ್ತರಾಧಿಕಾರಿ ಎಂದು ಪರಿಗಣಿಸಲಾಗುತ್ತೆ. ಆದಾಗ್ಯೂ ತಾಯಿ ಜೀವಂತವಾಗೇನಾದರೂ ಇದ್ರೆ ಅವರಿಗೆ ಸಮಾನ ಪಾಲು ಕೂಡ ಸಿಗುತ್ತೆ. ಪ್ರತಿಯೊಬ್ಬರು, ವಿಶೇಷವಾಗಿ ತಾಯಂದ್ರು, ತಮ್ಮ ಮಗನ ಆಸ್ತಿಯಲ್ಲಿ ತಮ್ಮ ಹಕ್ಕನ್ನ ಪಡೆಯಲು ಈ ಕಾನೂನುಬದ್ಧ ನಿಬಂಧನೆಗಳ ಬಗ್ಗೆ ತಿಳಿದಿರೋದು ಬಹಳನೇ ಮುಖ್ಯ. ಒಂದು ವೇಳೆ ತಾಯಿಗೆ ಅವರ ಪಾಲನ್ನು ನಿರಾಕರಿಸಿದ್ರೆ ಅವರು ತಮ್ಮ ಹಕ್ಕುಗಳಿಗಾಗಿ ಕಾನೂನು ಹೋರಾಟವನ್ನು ನಡೆಸಲು ಸಂಪೂರ್ಣ ಅವಕಾಶವಿದೆ.